ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ಪುರುಸೊತ್ತಲಿದ್ದರ ಒಂದು ವಿಷಯ ಹೇಳೋದು. ಎಂತೇಳಿದ್ರೆ, ಮೊನ್ನೆ ಎನ್ನ ಯಜಮಾಂತಿಯ ಬೆಂಡಿನ ಕಡೆ ತಿರುಗಾಣಿ ಬಿದ್ದು ಹೋತು. ಸಿದ್ದೇಶಂಗೆ ಸಣ್ಣ ಒಂದು ಉರ್ಕ ಆಯ್ತು. ಹಾಗೆ ಚಿನ್ನ ತಪ್ಪಲ ಹೋದ್ದು ಎಲ್ಲಿಗೆ? ನಮ್ಮ ಪುತ್ತೂರ್ಲಿಪ್ಪ ಶಿವಭಟ್ರಲ್ಲಿಗೆ, ಶಿವಭಟ್ ಜ್ಯುವೆಲ್ಲರ್ಸ್ ಹೇಳಿ. ಹೇಳಿ ಈ ಶಿವಭಟ್ ಜ್ಯುವೆಲ್ಲರ್ಸ್ ಸುರುವಿಂಗೆ ಶಿವಭಟ್ರು, ಅವರ ಮಗ ಗೋವಿಂದ ಭಟ್ರು, ಅವರ ಮಗ ಈಶ್ವರ ಮುರಳಿ, ಅವು ಈಗ ನಡೆಸ್ತಾ ಇಪ್ಪದು. ಹೇಳಿದ್ರೆ ಈ ಶಿವಭಟ್ ಜ್ಯುವೆಲ್ಲರ್ಸ್ 100ನೇ ವರ್ಷ ಅಲ್ಲ, 100ನೇ ವರ್ಷದ ಶತಮಾನೋತ್ಸವ ಆಚರಿಸ್ತವು. ಆನು ಚಿನ್ನ ತೆಗಲೊಪ್ಪ ಅವು ಕೂದೊಂಡು ವಿಷಯ ಎಲ್ಲ ಹೇಳಿದೆವು. ಅದು ನಿಂಗೂ ತಿಳಿಸಿಕೊಂಡು ಆನೀಗ ಹೇಳ್ತಾ ಇಪ್ಪದು. ಹೇಳಿದ್ರೆ ಈ 100ನೇ ಶತಮಾನೋತ್ಸವ ಒಂದು ಆಚರಿಸುವ ಲೆಕ್ಕಲ್ಲಿ ಅವರದ್ದು ಈ ವರ್ಷ ಭಯಂಕರ ರಿಡಕ್ಷನ್ ಸೇಲ್ ಇದ್ದಡ. ಹಾಗೆ ಆನು ಚಿನ್ನ ತೆಗಲೋದು ಇಂದು ತೆಗೆಡಿ, ಇನ್ನು 15 ದಿನ ಕಳೆದರೆ ರಿಡಕ್ಷನ್ ಇದ್ದು ಅಂಬಗ ತೆಗೋದು ಒಳ್ಳೇದು ಗಣೇಶಣ್ಣ ಹೇಳಿದೆವು. ಹಾಗೆ ಅಂದು ಮಾತಾಡಿಕ್ಕಿ ಚಿನ್ನ ತೆಗೆದ್ದೆ ಆ ಬಂದೆ. ಹೇಳಿದರೆ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ ಜಾತ್ರೆ ದಿನ ಒಂದು 10 ದಿನ ಆಫರ್ ರಿಡಕ್ಷನ್ ಸೇಲ್ ಇದ್ದು. ಮತ್ತೆ ನಮ್ಮ ಅಕ್ಷಯ ತೃತೀಯಕ್ಕೂ ಸ್ಪೆಷಲ್ ಆಫರ್. ಯಾವ ಲೆಕ್ಕಲ್ಲಿ? 100ನೇ ವರ್ಷದ ಶತಮಾನೋತ್ಸವ, ಶಿವ ಜ್ಯುವೆಲ್ಲರ್ಸಿನ ಶತಮಾನೋತ್ಸವದ ಲೆಕ್ಕಲ್ಲಿ ಕೆಲವೆಲ್ಲ ಚಿನ್ನಕ್ಕೆ 5%ರಿಂದ 50%ನವರೆಗೆ ಮಜೂರಿಲಿ ರಿಡಕ್ಷನ್ ಇದ್ದು. ಇದ ಚಿನ್ನಕ್ಕೆ ಅರ್ಧ ರೇಟ್ ಅಲ್ಲ, ತಪ್ಪು ಗ್ರಹಿಸಬೇಡಿ. ಚಿನ್ನದ ಐಟಮ್ ಇಲ್ಲಿ ಮಜೂರಿಲಿ 5%ರಿಂದ 50%ನವರೆಗೆ ರಿಡಕ್ಷನ್ ಇದ್ದು. ಹಾಗೆ ಬೇಕೋಳಿದ್ದವಕ್ಕೆ ಒಳ್ಳೆ ಚಿನ್ನ ಅಲ್ಲಿಂದ ತೆಕ್ಕೊಂಬಲಕ್ಕು. ಎನ್ನ ಅಪ್ಪ ಅದೇ ಅಂಗಡಿಗೆ ಹೋಗಿಕೊಂಡಿದ್ದದು. ಹಾಗೆ ಆನು ಈಗ ಅದೇ ಅಂಗಡಿಗೆ ಹೋಗಿಕೊಂಡಿಪ್ಪದು. ಅಲ್ಲಿ ಸೇಲ್ಸ್ ಮ್ಯಾನೇಜರ್ ಆಗಿದ್ದದು ಎನ್ನ ಯಜಮಾಂತಿಯ ಅಣ್ಣ ಅವತ. ಹಾಗೆ 30 ವರ್ಷದಿಂದ ಅವರದ್ದು ಗುರ್ತ ಇದ್ದು ಹಾಗೂ ಅಲ್ಲಿಗೆ ಲಿಂಕ್ ಆತು. ಎನ್ನ ಅಪ್ಪ ಹೇಳಿತಿದ್ದವು, ಹೊಗೆಸೊಪ್ಪಿಲಿ ಕುಣಿಯದ ಹೊಗೆಸೊಪ್ಪು, ಪುತ್ತೂರಲ್ಲಿ ಚಿನ್ನಲ್ಲಿ ಶಿವಭಟ್ರ ಚಿನ್ನ ಹೇಳಿ. ಕುಣಿಯದ ಹೊಗೆಸೊಪ್ಪು ಹೇಗೆ ಅಷ್ಟು ಕ್ವಾಲಿಟಿಯೋ ಹಾಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಪುತ್ತೂರಿಗೆ ಹೋದರೆ ಚಿನ್ನಕ್ಕೆ ಶಿವಭಟ್ರಲ್ಲಿಗೆ ಹೊಯ್ಕೊಳ್ಳಿ. ಅದ ಒಬ್ಬ ಗಣೇಶಣ್ಣ ಅಡ್ವರ್ಟೈಸ್ ಮಾಡಿ, ಅಡ್ವರ್ಟೈಸ್ ಅಲ್ಲ, ಎಲ್ಲ ಇದು ನಿಂಗಳ ಗಣೇಶಣ್ಣ ನೋಡುವ ಕುಟುಂಬದ ಒಬ್ಬ ಬಂದವುದೇ ಎನ್ನ ಎಲ್ಲಾ ವಿಡಿಯೋ ನೋಡ್ತವು. ಆನು ಹೋದಪ್ಪ ಎನ್ನ ಹತ್ರ ವಿವರವಾಗಿ ಹೇಳಿದವು. ಅವರ ಹತ್ರ ಹೇಳಿದ್ದಿಲ್ಲ ಈ ವಿಡಿಯೋ ಮಾಡ್ತೇನೆ ಈಗ. ಇದು 10 ಜನಕ್ಕೆ ಎನ್ನ ಪೈಕಿ ಅವಕ್ಕೆ ಗೊಂತಾಗಲಿ, ಎನ್ನ ಮನಸ್ಸು ಸಂತೋಷಕ್ಕೆ ಎನ್ನ ಖುಷಿಗೆ ನಾನು ಹೇಳ್ತಾ ಇಪ್ಪದು. ಎಲ್ಲರೂ ಚಿನ್ನ ತೆಗತ್ತಾರೆ, ಒಳ್ಳೆ ಚಿನ್ನ ತಕೊಳ್ಳಿ, ಒಳ್ಳೇದು ನಮ್ಮ ಪೈಕಿ ಸಿಕ್ಕಿಕೊಳ್ತಾ ಆಗ್ರಹ ಎನಗಿಪ್ಪದು. ಹೇಳಿದ್ರೆ ಚಿನ್ನ ತಗೊಳ್ಳ ಸೂತ, ಚಿನ್ನ ದಿನ ದಿನಕ್ಕೆ ರೇಟ್ ಏರ್ತಾ ಇದ್ದು. ಅಮ್ಮಗ ಆ ಮಜೂರಿ ಪೈಸೆಲಿ ಯಾರು ಒಂದು 50% ರಿಡಕ್ಷನ್ ಸಿಕ್ಕಿದರೆ ಒಂದು ಸಣ್ಣ ತುಂಡು ಹೆಚ್ಚಿಗೆ ನಮಗೆ ಚಿನ್ನ ತೆಗಲಕ್ಕನ್ನೆ. ಚಿನ್ನ ಬೇಡದ್ರೆ ವಾಪಸ್ ಅವಕ್ಕೆ ಕೊಟ್ರಾತು, ನಮಗೆ ಮತ್ತೊಂದು ಮಾಡೆಲ್ ತಗೊಳಾತು.
ಅಂಬಗ ಚಿನ್ನ ಅಂಬಗ ಅಂಬಗ ಬದಲಿಸಿದರೆ ತೇಮಾನಾಶಿ ಹೋಗ್ತಾ ಇರಬೇಕು, ನೆಂಪು ಬೇಕು. ತೆಗವಾಗ ಲಾಯ್ಕದ್ದು ಗಟ್ಟಿದೆ ತೆಕ್ಕೊಳ್ಳಿ, ಮತ್ತೆ ಬದಲಿಸಲೇ ಹೋಪದು ಬೇಡ. ಯಾರ್ಯಾರು ಶಿವಭಟ್ರಲ್ಲಿ ಹೇಳಿದರೆ ಒಳ್ಳೆ ಅಂಬಂಬಗ ಬೇಗ ಬೇಗ ಕಡಿತಂಗಿಪ್ಪದರವು ನಮಗೆ ತೆಗೆಯಲಿ ಹೇಳ್ತೇವೆ ಅಲ್ಲಿ. ಇದು ಒಳ್ಳೆ ಬಾಳತನ ಮಕ್ಕು, ಇದು ಮಾಲು ಗ್ಯಾರಂಟಿ, ಹಾಗಿಪ್ಪದರನ್ನೇ ನಮಗೆ ತೋರಿಸುಗಷ್ಟೇ. ಹೇಳಿದ್ರೆ ಅವರ ಅಂಗಡಿ ಸಣ್ಣ ಕಾಣ್ತದೆ ಆಮೇಲೆ. ಈಗ ದೊಡ್ಡ ದೊಣ್ಣೆ ಮೆಣಸಿದೆ, ಗಾಂಧಾರಿ ಮೆಣಸಿದೆ, ಹೇಗಿತ್ತು ಖಾರ. ಹಾಗೆ ಅಂಗಡಿ ಸಣ್ಣ ಆದ್ರೂ ಎಲ್ಲಾ ವೆರೈಟಿಗಳು ಇದ್ದಪ್ಪ. ನಿಂಗೋಗೆ ಎಂತೆಂತ ಐಟಮ್ ಬೇಕೋಳಿ, ಹೆಂಗೆಂಗಿಪ್ಪದು ಇದ್ದೋಳಿ ನೋಡೆಕೊಳ್ಳಿ, ಅಲ್ಲ ನಿಂಗ ಬೇಕೋಳಿ ಕಮೆಂಟ್ ಮಾಡಿದ್ರೆ ಇನ್ನೊಂದೆಡೆ ಅವರ ಅಂಗಡಿಗೆ ಹೋಗಿ ಅದು ಫುಲ್ ವಿಡಿಯೋ ಮಾಡಿ ತೋರಿಸುವೆ. ಬೇಕಾದ್ರೆ ಎಂತೆಲ್ಲ ಆಫರ್ ಇದ್ದು ಹೇಗೆಲ್ಲ ಇದ್ದೋಳಿ ಅವರ ಬಾಯಿಂದಲೇ ಹೇಳಿಸಿ ನಿಮಗೊಂದು ತೋರಿಸುವೆ. ಕಮೆಂಟಿನ ಮೂಲಕ ತಿಳಿಸಿ. ಅವರೊಂದು ಸಂದರ್ಶನ ಮಾಡಿ ವಿಷಯ ಹೇಳಕ್ಕ ಬೇಡದಳಿ. ಕಾಮ ಹರೇ ರಾಮ.